ಈಕೆ 10ರ ಹರೆಯದ ಪೋರಿ, ಹುಲಸಾಗಿ ಕೂದಲು ಬೆಳೆಸಿದ್ದಾಳೆ. ಈ ಕೂದಲು ಅವಳ ಸೌಂದರ್ಯವನ್ನ ಇಮ್ಮಡಿಗೊಳಿಸಿದೆ. ಆದರೆ ಇವಳು ಕೂದಲು ಬೆಳೆಸಿರುವುದು ತನಗಾಗಿ ಅಲ್ಲ, ಬದಲಿಗೆ ದಾನ ಮಾಡಲು. ಈ ಪುಟ್ಟ ಬಾಲೆ ಕೂದಲು ದಾನ ಮಾಡುವುದೇ ಎಂದು ಹುಬ್ಬೇರಿಸಬೇಡಿ. ಈಕೆಯ ಹೆಸರು ರಿನ್ಷಿ ಅಲೈಜಾ. ಈಕೆಗೀಗ 10 ವರ್ಷ. ಮಂಗಳೂರಿನ ಕೊಟ್ಟಾರ ಪ್ರದೇಶದಲ್ಲಿರುವ ಈಕೆ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಇರುವವರಿಗಾಗಿ ಸೊಂಪಾಗಿ ಬೆಳೆದ ತನ್ನ ಕೂದಲನ್ನ ದಾನ ಮಾಡಿದ್ದಾಳೆ. ದಾನ ಮಾಡಬೇಕೆಂದೇ ಕೂದಲನ್ನ ಬಹಳ ಕಾಳಜಿಯಿಂದ ಬೆಳೆಸಿದ್ದಾಳೆ. ಶಾಲೆಯಲ್ಲಿ ತನ್ನ ಗೆಳತಿಯೊಬ್ಬಳು ಕ್ಯಾನ್ಸರ್ ಪೀಡಿತರಿಗಾಗಿ ಕೂದಲು ದಾನ ಮಾಡಿ ಬಂದದ್ದನ್ನು ನೋಡಿದ ಈಕೆ 3 ವರ್ಷಗಳ ಹಿಂದೆ ಈ ನಿರ್ಧಾರ ಮಾಡಿದಳು. ಅಂದು 7ರ ಹರೆಯದ ರಿಮ್ಶಾ ಅಲೈಜಾ ಈಗ ತನ್ನ 10ನೇ ವರ್ಷದ ಹುಟ್ಟುಹಬ್ಬವನ್ನ ಕೂದಲು ದಾನ ಮಾಡುವುದರ ಮೂಲಕ ಸಂಭ್ರಮಿಸಿದ್ದಾಳೆ.
ಆ್ಯಕ್ಚುಲಿ 9 to 12 length ಇರಬೇಕಿತ್ತು ಆ್ಯಂಡ್ ನಂದು 14 ಇಂಚಸ್ ಇತ್ತು. ಹಾಗಾಗಿ ನಾನು ಅಮ್ಮ ಹತ್ರ ಹೇಳಿದ್ದೆ, ಫುಲ್ ಕಟ್ ಮಾಡೋಣ, ಜಸ್ಟ್ ಇಷ್ಟು ಶಾಲೆಗೆ ಹೋಗುವಾಗ ಸ್ವಲ್ಪ ಕೂದಲು ಕಟ್ಟಲಿಕ್ಕೆ ಆಗ್ತದೆ, ಅಷ್ಟು ಮಾತ್ರ ಇಡೋಣ ಅಂತ.
ನಿನಗೆ ಇದನ್ನು ಯಾರು ಹೇಳಿಕೊಟ್ಟದ್ದು? ನಾನಂದರೆ ಕ್ಯಾನ್ಸರ್ ಪೇಷಂಟಿಗೆ ಕೂದಲು ಕೊಡಬೇಕು.
ಒಂದು ದಿನ ನಾನು ಲೈಕ್ 2-3 ಇಯರ್ಸ್ ಬ್ಯಾಕ್ ನನ್ನ ಫ್ರೆಂಡು ಅವಳ ಕೂದಲನ್ನು ಬೇರೆ ಕ್ಯಾನ್ಸರ್ ಪೇಷಂಟಿಗೆ ಕೊಟ್ಟಿದ್ಲು. ಆವಾಗ ಅವಳು ನನ್ನ ಹತ್ರ ಕೇಳಿದ್ಲು, ನೀನು ಕೊಡ್ತೀಯಾ ಅಂತ. ಆಗ ನನಗೆ ಒಂದು ಇನ್ಸ್ಪಿರೇಷನ್ ಆಯಿತು. ಅಮ್ಮನ ಹತ್ರ ಕೇಳಿದೆ, ಅಮ್ಮ, ನಾನು ನನ್ನ ಕೂದಲನ್ನು ಬೇರೆಯವರಿಗೆ ಡೊನೇಟ್ ಮಾಡ್ಬೋದಾ ಅಂತ. ಅದಕ್ಕೆ ಅವರು ಹೇಳಿದರು, ಉದ್ದ ಬಿಡುವ, ಆಮೇಲೆ ಡೊನೇಟ್ ಮಾಡೋಣ ಅಂತ. ಹಾಗಾಗಿ ಮೊನ್ನೆ ನಾನು ನನ್ನ ಕೂದಲನ್ನು ಡೊನೇಟ್ ಮಾಡಿದೆ.
ಯಾವ ವಯಸ್ಸಿನಲ್ಲಿ ನಿನಗೆ ಗೊತ್ತಾಗಿದ್ದು ನಿನ್ನ ಫ್ರೆಂಡು ಕೂದಲು ಕೊಟ್ಟದ್ದು?
7.
7. ಅಂದರೆ ಕೊಡುವಾಗ ನಿನಗೆ ಹೇಗೆ ಅನಿಸ್ತು? ಅಂದರೆ ಕೂದಲಿನ ಮೇಲೆ ಪ್ರೀತಿ. ಅಮ್ಮ ಏನು ಹೇಳಿದರು?
ಅಮ್ಮ ಏನೂ ಹೇಳಿಲ್ಲ. ನನಗೆ ಒಂದು ಒಳ್ಳೆ ಕೆಲಸಕ್ಕೆ ಕೊಡ್ತೀನಂತ ಖುಷಿ ಆಯಿತು. ಹಾಗಾಗಿ ನಾನು ಏನು ಅದಕ್ಕೆ ನಾನು ಕೊಟ್ಟೆ.
ಹೌದಾ?
ನನಗೆ ಒಂದು ಹೆಮ್ಮೆಯಿಂದ ಹೇಳ್ಬೋದು, ಏನಂದರೆ ಅವಳು ಚಿಕ್ಕ ಇರುವಾಗದಿಂದ ಅವಳ ಬಾಯಲ್ಲಿ ಒಂದು ಸೆಂಟೆನ್ಸ್ ಇರ್ತಿತ್ತು, ಶೇರಿಂಗ್ is caring ಅಂತ. ಅವಳು ಯಾವಾಗಲೂ ಹೇಳ್ತಾ ಇದ್ಲು, ಏನಿದ್ದರೂ ಕೂಡ ಅದು ಸಣ್ಣದಿರಲಿ ದೊಡ್ಡದಿರಲಿ ಸ್ವಲ್ಪ ಆದರೂ ಶೇರ್ ಮಾಡೋದು ಅವಳಲ್ಲಿ ಅದು ಭಾವನೆ ಇತ್ತು, ಮನೋಭಾವನೆ ಇತ್ತು. ಆಗ ಕೂದಲು ಉದ್ದ ಬಿಟ್ಟು ನನಗೆ ಅದೊಂದು ಡೊನೇಟ್ ಮಾಡಬೇಕು. ಅವಳು ಯಾವಾಗಲೂ ಕೇಳೋದು, ಅದು ಯಾರಿಗೆ ಕೊಡೋದು, ಹೇಗೆ ಮಾಡ್ತಾರೆ, ಅದೆಲ್ಲ ಕೇಳ್ತಾ ಇದ್ಲು ಕ್ವಶನ್ಸ್. ಹಾಗೆ ನಾನು ಸಂದರ್ಭಕ್ಕೆ ತಕ್ಕಂತೆ ಅವಳಿಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೆ, ಹೀಗೆ ಮಾಡ್ತಾರೆ, ಕೂದಲು ಉದುರಿದವರಿಗೆ ಅವರು ಇದು ಮಾಡ್ತಾರಲ್ಲ ಅಂತ ಹೇಳ್ತಾ ಇದ್ದೆ. ಹಾಗೆ ಅದೊಂದು ತಲೆಯಲ್ಲಿ ಅವಳದ್ದು ಗಟ್ಟಿ ಭಾವನೆ, ನಾನು ಕೂಡ ಕೊಡಬೇಕು ನನ್ನಿಂದ ಬೇರೆಯವರಿಗೆ, ಅದರಿಂದ ಒಂದು ಉಪಕಾರ ಆಗ್ತದೆ ಅಂತ ಇತ್ತು ಅವಳದ್ರಲ್ಲಿ. ಸೊ ಮೊನ್ನೆ ಸಂತೋಷ ಖುಷಿಯಿಂದ ಕೊಟ್ಟಿದ್ದಾಳೆ. ಎಲ್ಲರೂ ಹೇಳುತ್ತಿದ್ರು ಅವಳಿಗೆ, ಯಾಕೆ ಹೀಗೆ ಇಷ್ಟು ಉದ್ದ ಕೂದಲನ್ನು ಇದು ಮಾಡೋದು, ಡೊನೇಟ್ ಮಾಡೋದು. ಆದರೆ ಅವಳ ಮನಸ್ಸಿನಲ್ಲಿದ್ದದ್ದು ಒಂದು ಒಳ್ಳೆಯ ಕಾಸ್, ಅದಕ್ಕೋಸ್ಕರ ಹೋಗಿದ್ದಾಳೆ, ಖುಷಿಯಿಂದ ಹೋಗಿದ್ದಾಳೆ.
ಅವಳು ನಮ್ಮ ನೇಬರ್, ಮನೆ ಪಕ್ಕದವಳು. ಮತ್ತು ಬಹುಶಃ ಇಂತಹ ಒಂದು ಮನೋಭಾವ ಮಕ್ಕಳಲ್ಲಿ ಬರುವುದು ಬಹಳ ವಿರಳ. ಯಾಕಂತೇಳಿ ನಾನು ಸುಮಾರು ಸಲ ನೋಡಿದ್ದೆ, ಈಗ ಸಣ್ಣ ಈಗಿನ ಫ್ಯಾಷನ್ ಮಕ್ಕಳು ಉದ್ದ ಕೂದಲು ಬಿಡುವುದಿಲ್ಲ. ಒಂದು ಸ್ವಲ್ಪ ಉದ್ದ ಬಂದ ಕೂಡಲೇ ಮಕ್ಕಳಿಗೆಲ್ಲ ತಾಯಂದರೆ ಕಟ್ ಮಾಡಿ ಬಿಡ್ತಾರೆ, ಇದನ್ನು ಯಾರು ಇನ್ನು ಮ್ಯಾನೇಜ್ ಮಾಡೋದು, ಅವರಿಗೆ ಡೈಲಿ ಸ್ನಾನ ಮಾಡಿಸಬೇಕು, ಅದು ಮಾಡುವ ತುಂಬ ಪ್ರಾಬ್ಲಮ್ಸ್ ಇರ್ತದೆ ಅಂತ. ಬಟ್ ಈ ಹುಡುಗಿ ಏನು ಮಾಡಿದಾಳೆ ಅಂತ ಹೇಳಿದ್ರೆ, ಒಂದು ಡೊನೇಟ್ ಮಾಡಬೇಕಂತ ಹೇಳುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡೇ ಉದ್ದ ಬೆಳೆಸಿ ಆಮೇಲೆ ಅದನ್ನು ಡೊನೇಟ್ ಮಾಡಿದ್ದಾಳೆ. ಯಾಕಂದರೆ ನಾನು ಡೈಲಿ ನೋಡ್ತೇವೆ ಅವಳನ್ನು, ನಮ್ಮ ಪಕ್ಕದ ಮನೆಯವಳೆಲ್ಲ. ಸೊ ಹಾಗೆ ಡೈಲಿ ನೋಡುವಾಗ ಇವಳು ಅದನ್ನು ತುಂಬಾ ಒಂದು ಕೇರ್ ಟೇಕ್ ತುಂಬ ಕಾಳಜಿ ತಗೊಳ್ತಿದ್ಲು ಕೂದಲು ಬೆಳವಣಿಗೆ ಬಗ್ಗೆ. ಮತ್ತು ಇನ್ನೊಂದೆಂತ ಅಂತ ಹೇಳಿ ನೋಡಿ, ಈಗ ಬೇಸಿಗೆ ರಜೆ, ನಾಡಿದ್ದು ಶಾಲೆಗೆ ಹೋಗುವಾಗ ಟೀಚರ್ ಕೇಳ್ತಾರೆ, ಏನೆಲ್ಲ ಮಾಡಿದ್ದೀರಿ ಬೇಸಿಗೆ ರಜೆಯಲ್ಲಿ ಅಂತ. ಆವಾಗ ಇವಳು ಒಂದು ಹೆಮ್ಮೆಯಲ್ಲಿ ಹೇಳ್ಬೋದು, ನಾನು ಒಂದು ಕ್ಯಾನ್ಸರ್ ಪೇಷಂಟಿಗೆ ನಾನು ನನ್ನ ಕೂದಲನ್ನು ಒಂದು ಡೊನೇಟ್ ಮಾಡಿದೆ ಅಂತ ಹೇಳಿ. ಸೊ ಹೆಮ್ಮೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲರೂ ಏನೇನೋ ಹೇಳ್ಬೋದು, ನಾನು ಅಜ್ಜಿ ಮನೆಗೆ ಹೋದೆ, ಅದು ಮಾಡಿದೆ, ಇದು ಮಾಡಿದೆ, ಬಟ್ ಇವಳ ಈ ಮಾತು ಶಾಲೆಯಲ್ಲಿ ಹೋಗಿ ಏನು ಹೇಳ್ತಾರೆ ಅದೊಂದು ತುಂಬ ವೆಯ್ಟೇಜ್ ಇರ್ತದೆ. ಸೊ ಅದು ಒಂದು ಖುಷಿಯ ವಿಚಾರ.
ಓಕೆ, ನಿಮ್ಮ ಬರ್ತ್ಡೇ ಯಾವಾಗ?
July 5th.
So ನೀವು ಅಂದರೆ ನೀವು ಈ ಬರ್ತ್ಡೇಯನ್ನು ಈ ರೀತಿಯಾಗಿ ಸೆಲೆಬ್ರೇಷನ್ ಮಾಡ್ಕೊಳ್ಳಿಕ್ಕೆ ನೀವು ಇಷ್ಟಪಡ್ತಾ ಇದ್ದೀರಿ, ಅಂದರೆ ಈ ಕೂದಲನ್ನು ಕೊಟ್ಟು. ಸೊ ಈಗ ಕೂದಲನ್ನು ತೊಗೊಂಡೋಗೋದಕ್ಕೆ ಅಂತ ಯಾರು ಬಂದಿದ್ದರಾ ಅಥವಾ ನೀವೇ ಹೋಗಿ ಕೊಟ್ಟು ಬಂದ್ರಾ?
ನಾವೇ ಹೋಗಿ ಕೊಟ್ಟು ಬಂದ್ವಿ.
ಎಲ್ಲಿಗೆ ಕೊಟ್ಟದ್ದು?
Mercy beauty parlour.
ಈಗ ನೀವು ಅಂದರೆ ನಿಮ್ಮ ಬರ್ತಡೇ 10ನೇ ವರ್ಷದ ಬರ್ತಡೇಯನ್ನು ಮಾಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಕೂದಲನ್ನು ಡೊನೇಟ್ ಮಾಡಿದ್ದೀರಿ. ಸೊ ನೀವು ಉಳಿದ ಮಕ್ಕಳಿಗೆ ಇದೇ ಸಂದೇಶವನ್ನು ಯಾವ ರೀತಿ ಕೊಡಲಿಕ್ಕೆ ಬಯಸ್ತೀರಿ?
ಎಲ್ಲರೂ ಅವರ ಕೂದಲನ್ನು ಬೇರೆಯವರಿಗೆ ಕೊಟ್ಟು ಹೆಲ್ಪ್ ಮಾಡಬೇಕು. ನಾನು ದೊಡ್ಡದಾದ್ಮೇಲೆ, ಈಗ ನಾವು ಚಿಕ್ಕವರು, ಬ್ಲಡ್ ಡೊನೇಷನ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಈ ಥರದೊಂದು ಹೆಲ್ಪ್ ಮಾಡಿದೆ. ದೊಡ್ಡದಾದ್ಮೇಲೆ ನಾನು ಖಂಡಿತ ನನ್ನ ಬ್ಲಡ್ ಡೊನೇಟ್ ಮಾಡ್ತೇನೆ. ನನಗೆ ಈ ಇನ್ಸ್ಪಿರೇಷನ್ ನಾನು ಮೊದಲು ನನ್ನ ರೋಸಿ ಟೀಚರಿಗೆ ಅಂತ ಕೇಳಿದ್ದೆ. ಅದಕ್ಕೆ ಅವರು ಹೇಳಿದರು, ನೀನು ಮಾಡಿರೋದು ಒಳ್ಳೆಯ ಕೆಲಸ, ಅದಕ್ಕೆ ನೀನು ಇದನ್ನು ಕೊಡಲೇಬೇಕು ಅಂತ.
ನಮ್ಮಲ್ಲಿ ಏನಂದರೆ ಅವರ ಎಂಥ ಮನಸ್ಸಿನಲ್ಲಿ ಉಂಟು ಒಳ್ಳೆಯ ಭಾವನೆ, ಅದಕ್ಕೆ ನಾವು ಪ್ರೋತ್ಸಾಹ ಮಾಡಬೇಕು ಹೊರತು ಅದನ್ನು ಕಿತ್ತೆಗೆಯುವುದಲ್ಲ ಅವರ ಮನಸ್ಸಿನಿಂದ. ಅದಕ್ಕೆ ನಾವು ಅವಳಿಗೆ ಪ್ರೋತ್ಸಾಹ ಕೊಟ್ಟಿದ್ದೇವೆ, ಆಯಿತು ನಿನ್ನದು ಒಳ್ಳೆ ಕಾಸ್ ಮಾಡು, ಖುಷಿಯಲ್ಲಿದ್ದಾಳೆ. ಇನ್ನೂ ಅವಳು ಹೇಳ್ತಾಳೆ, ಇನ್ನೊಮ್ಮೆ ನನಗೆ ಉದ್ದ ಕೂದಲು ಬಿಟ್ಟು ಡೊನೇಟ್ ಮಾಡಬಹುದು ಅಂತ. ಆ ಥರ ಮನೋಭಾವ ಅವಳ ಮನಸ್ಸಿನಲ್ಲಿ ಉಂಟು. ಈಗ ಎಲ್ಲ ಆ್ಯಕ್ಟಿವಿಟೀಸ್ ಕಲಿಯೋದ್ರಲ್ಲಿದ್ದಾಳೆ, ಅದು then studies ಅವಳು ಸ್ವಿಮ್ಮಿಂಗಲ್ಲಿದ್ದಾಳೆ, ಡಾನ್ಸ್, ಇವನ್ ಸ್ಕಿಟ್ಟಲ್ಲಿ ಎಲ್ಲದರಲ್ಲಿ ಪರ್ಫಾರ್ಮೆನ್ಸ್ ಎಲ್ಲದರಲ್ಲಿ ಒಳ್ಳೆದುಂಟು.
ಕೂದಲು ದಾನ ಮಾಡಿದವರಲ್ಲಿ ರಿನ್ಷಾ ಅಲೈಜಾ ಮೊದಲನೇವಳೇನೂ ಅಲ್ಲ. ಇಲ್ಲಿ ಹೇಳಲಿಕ್ಕಿರುವುದು ಆ ಬಾಲಕಿಯ ದೃಢ ನಿರ್ಧಾರ, ಪೂರಕವಾಗಿ ನಿಂತ ಪೋಷಕರು, ಅಂತೆಯೇ ಇವರು ನಮಗೆ ಪ್ರೇರಣಾದಾಯಕರು ಎಂಬುದನ್ನಷ್ಟೇ.
ಸರ್, ನಮ್ಮದು CODP ಸಾಮಾಜಿಕ ಸೇವಾ ಸಂಸ್ಥೆ. ಈ ಸಂಸ್ಥೆ ಅಸ್ತಿತ್ವಕ್ಕೆ ಬಂದೀಗ 50 ವರ್ಷ ಆಯಿತು. ಇಲ್ಲಿ ಬೇರೆ ಬೇರೆ ಶಾಲೆಗಳಿಂದ, ಸೇವಾ ಸಂಸ್ಥೆಗಳಿಂದ, ಹಾಸ್ಟೆಲ್ಗಳಿಂದ ಮಕ್ಕಳು ಇಲ್ಲಿ ಕರೆ ಮಾಡ್ತಾರೆ ನಮಗೆ. ಕೆಲವು ಸಲ ಅವರಿಗೆ ಕೂದಲು ದಾನ ಮಾಡಬೇಕಂತ. ಸುಮಾರು 12 ಸೆಂಟಿಮೀಟರ್ ಉದ್ದದ ಕೂದಲನ್ನು ದಾನ ಮಾಡಲಿಕ್ಕೆ ಅವರು ಸೆಲೂನ್ಗೆ ಹೋಗಿ ಅದನ್ನು ಸೆಲೂನಿಗೆ ಹೋಗಿ ಅದು ಕತ್ತರಿಸಿ ಒಳ್ಳೆ ಮಾಡಿ ಪ್ಯಾಕ್ ಮಾಡಿ ಇಲ್ಲಿ ತರ್ತಾರೆ ತುಂಬ ಸಲ. ಹಾಗೆ ನಾವು ತುಂಬ ಪ್ಯಾಕ್ಸ್ ಸಾಧಾರಣ ಒಂದು 50ಕ್ಕಿಂತ ಮಿಗಿಲಾಗಿ ಈ ಸ್ಟೂಡೆಂಟ್ಸ್ಗಳು ಕೊಟ್ಟ ಕೂದಲನ್ನು ನಾವು ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ಉಂಟಲ್ಲ, ಅಲ್ಲಿ ನಾವು ಕೊಟ್ಟು ಅಲ್ಲಿಂದ ಅವರು ವಿಗ್ ತಯಾರಿಸಿ ಬೇರೆ ಬೇರೆ ಈ ಕ್ಯಾನ್ಸರ್ ಪೀಡಿತ ಬಡ ಮಹಿಳೆಯರಿಗೆ, ವಿಧವೆಯರಿಗೆ, ಚಿಕ್ಕ ಮಕ್ಕಳಿಗೆ, ಕೆಲವು ಸಲ ಕ್ಯಾನ್ಸರ್ ಹಿಡಿದು ಎಲ್ಲ ಕೂದಲೆಲ್ಲ ಹೋಗ್ತದೆ, ಅವರಿಗೆ ಒಂದು ಮುಜುಗರ ಇರ್ತದೆ ಹೊರಗೆ ಬರಲಿಕ್ಕೆಲ್ಲ, ಅಂಥವರಿಗೆ ನಾವು ದಾನ ಮಾಡ್ತೇವೆ ಅದು ಈ ಇಂಡಿಯನ್ ಕ್ಯಾನ್ಸರ್ ಸೊಸೈಟಿ ಮುಖಾಂತರ.
ಇಂತಹ ಮನೋಭಾವಗಳು ಮಕ್ಕಳಲ್ಲಿಯೂ ಕೂಡ ಎಲ್ಲ ಮಕ್ಕಳಲ್ಲೂ ಬರಬೇಕು. ಯಾಕಂದರೆ ಬಹುಶಃ ನಿಮ್ಗೆ ಗೊತ್ತಿದ್ರು ಸಣ್ಣ ಮಕ್ಕಳು ಅವರಿಗೆ ಈಗ ಬ್ಲಡ್ ಡೊನೇಷನ್ ಆಗಲಿ ಏನು ಮಾಡಲಿಕ್ಕೆ ಆಗೋದಿಲ್ಲ. ಈಗ ಏನು ಮಾಡ್ಬೋದು ಅಂತ ಹೇಳಿದರೆ, ಅಟ್ಲೀಸ್ಟ್ ಒಂದು ಕ್ಯಾನ್ಸರ್ ಪೇಷಂಟಿಗೆ ಅವರೊಂದು ಹೇರ್ ಡೊನೇಟ್ ಮಾಡಿದರೆ ಒಂದು ಸಮಾಜಮುಖಿಯಾದಂತಹ ಒಂದು ಕೆಲಸ ಮಾಡಲಿಕ್ಕೆ ಒಂದು ಮಾಡಿದಾಗೆ. ಮತ್ತು ಇದು ಏನಾಗುತ್ತೆ ಅಂತ ಹೇಳಿದ್ರೆ, ಈ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಹೇಳಿದ ಹಾಗೆ ಮಕ್ಕಳಲ್ಲಿ ನಾವು ಈವಾಗಲೇ ಆ ರೀತಿಯಾದಂಥ ಮನೋಭಾವನೆಯನ್ನೊಂದು ನಾವು ಬೆಳೆಸಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಅವರು ಬಹಳ ಒಂದು ಸಮಾಜಮುಖಿಯಾಗಿ ಬೆಳೀತಾರೆ. ಮತ್ತು ಏನಾಗ್ತದೆ ಅಂತೇಳಿ, ಈಗಿನ ಮಕ್ಕಳೆಲ್ಲ ನೋಡ್ತಿದ್ದಿರ್ಬೋದು, 24 ಗಂಟೆ ಸಹ ಮೊಬೈಲ್, TV ಅಂತೇಳಿ ಮುಳುಗಿಕೊಂಡಿರ್ತಾರೆ ಎಲ್ಲರೂ. ಸೊ ಈ ರೀತಿಯಾಗಿ ಒಂದು ಮಕ್ಕಳಲ್ಲಿ ಈಗಲೇ ತಲೆಯಲ್ಲಿ ಬಿಟ್ಟರೆ ಅವರಿಗೆ, ಸೊ ಮುಂದೆ ಎಲ್ಲ ಒಂದು ಬೇರೆ ಬೇರೆ ರೀತಿಯಾದಂತಹ ಒಂದು ಸಮಾಜಮುಖಿಯಾದ ಕೆಲಸ ಖಂಡಿತವಾಗಿಯೂ ಮಕ್ಕಳಲ್ಲಿ ಬರಲಿಕ್ಕೆ ಒಂದು ಚಾನ್ಸಸ್ ಇದೆ.
ಇವಳ ಮತ್ತು ಇಂತಹದ್ದೇ ಕೂದಲು ದಾನ ಮಾಡಿದ ಅನೇಕರ ಬಗ್ಗೆ ತಿಳಿದಾಗ ನಾವೇಕೆ ಈ ಪುಣ್ಯ ಕಾರ್ಯದಲ್ಲಿ ಮುಂದೆ ಬರಬಾರದು ಎಂದು ನಿಮಗೂ ಎನಿಸಬಹುದು. ಹಾಗಾದರೆ ಯಾರು, ಎಲ್ಲಿ, ಹೇಗೆ, ಯಾವಾಗ ಕೂದಲು ದಾನ ಮಾಡಬಹುದು, ದಾನ ಮಾಡಿದ ಕೂದಲು ಯಾರಿಗೆ ಹೇಗೆ ತಲುಪುತ್ತದೆ ಎಂಬ ಪ್ರಶ್ನೆ ಮತ್ತು ಕುತೂಹಲ ನಿಮ್ಮಲ್ಲಿ ಮೊಳಕೆ ಒಡೆದಿರಬಹುದು. ಇಲ್ಲಿ ಹೇಳುತ್ತಿರುವುದನ್ನು ಕೇಳಿ.
ಆ ಕೂದಲು ದಾನ ಮಾಡೋದರ ಮುಖಾಂತರ ಸರ್, ಒಂದು ರೋಗ ಪೀಡಿತ ಮಹಿಳೆಗೆ ಅಥವಾ ಹುಡುಗಿಗೆ ನಾವು ಜೀವ ಕೊಟ್ಟಾಗೆ ಸರ್. ಅವರೀಗ ಕೂದಲು ಇಲ್ಲದಿರುವಾಗ ನೋಡಿ ಅವರು ಮನೆಯಲ್ಲಿ ಇರ್ತಾರೆ, ಒಂದು ಮುಜುಗರ, ಬೇಸರ. ಒಂದು ಮಹಿಳೆಯರಿಗೆ ಅಂತೂ ಒಂದೊಂದು ಅಂದ, ಒಂದು ಚಂದ, ಒಂದು ಕೂದಲಿದ್ದರೆ ಮಾತ್ರ ಅವರಿಗೆ ಒಂದು ವ್ಯಕ್ತಿತ್ವ ಪ್ರದರ್ಶನ ಮಾಡಲು ಅಥವಾ ವ್ಯಕ್ತಿತ್ವದ ಬಗ್ಗೆ ಒಂದು ಘನತೆ ತೋರಿಸಲು ಅವರಿಗೆ ಒಂದು ಖುಷಿ. ಅದು ಕೂದಲಿಲ್ಲ ಅಂತ ಹೇಳುವಾಗ ಈ ರೇಡಿಯೇಷನ್ ಎಲ್ಲ ಆಗಿ, ಕೀಮೋಥೆರಪಿ ಎಲ್ಲ ಆಗಿ ಅವರೇನು ಮಾಡ್ತಾರೆ, ಮನೇಲಿ ಇರ್ತಾರೆ. ಅಂಥವ್ರಿಗೆ ನಾವು ಯಾರ ಹತ್ರ ಗೊತ್ತಿಲ್ಲದೆ ಗೌಪ್ಯವಾಗಿ ಅವರಿಗೆ ಸ್ವಲ್ಪ ಧೈರ್ಯ ಕೊಟ್ಟು, ಸಾಂತ್ವನ ಕೊಟ್ಟು ಈ ವಿಗ್ ಕೊಡುವಾಗ ಉಂಟು ನೋಡಿ, ಅವರಿಗೆ ಇರುವ ಸಂತೋಷ ಅಷ್ಟಿಷ್ಟ ಅಲ್ಲ. ಅದರಿಂದ ಇದೊಂದು ಒಳ್ಳೆಯ ಕೆಲಸನೇ, ಸಮಾಜ ಖಂಡಿತವಾಗಿ ಮುಂದುವರಿಬೇಕು. ನೀವು ನಮ್ಮ Sanmarga Newsನವರು ಇದರ ಬಗ್ಗೆ ಮಾಹಿತಿ ಪಡೆದು ನೀವೊಂದು ಚಾನಲ್ನ ಮುಖಾಂತರ ಈ ಎಲ್ಲ ಜನರಿಗೆ ಈ ವಿಚಾರವನ್ನು ತಿಳಿಸೋದು ನಮಗೆ ತುಂಬ ಸಂತೋಷ ಸರ್. ಇಂಥ ಒಳ್ಳೆಯ ಕೆಲಸ ನಾವು ಕೈ ಜೋಡಿಸೋಣ. ಧನ್ಯವಾದ. Thank you.
ಮಕ್ಕಳನ್ನ ಹೇಗೆ ತೊಡಗಿಸಬೇಕು ಎಂಬುದಕ್ಕೆ ರಿನ್ಷಾ ನಮಗೊಂದು ಪ್ರೇರಣೆ. ಹಾಗಾದ್ರೆ ಅವಳಿಗೆ ಪ್ರೇರಣೆ ಯಾರು?
ಯಾರಿಗಾದರೂ ನೋಯಿಸುವವಳಲ್ಲ. ಅವರಿಗೆ ಬೇಜಾರಾದರೂ ಅವಳು ದುಃಖಿಸ್ತಾಳೆ. ಆದರೂ ಅವರಿಂದ ಅಂದರೆ ಒಂದು ನನಗೆ ಇದು ಖುಷಿ ಆಯ್ತಂದರೆ, ಅವಳೊಂದು ಕೊಟ್ಟಿದ್ದನ್ನು ಒಂದು ಡೊನೇಟ್, ಯಾರು ಡೊನೇಟ್ ಮಾಡಿದ್ರೆ ಕೇಳಿ ತುಂಬ ಖುಷಿ ಆಯಿತು. ನಾನು ಯೋಚಿಸಲಿಲ್ಲ. ಇಂಥ ಅವಕಾಶ ಸಿಕ್ಕುವಾಗ ಮುಂದಿನ ಮಕ್ಕಳು ಹೀಗೆ ಬಂದರೆ ಒಳ್ಳೆಯದು. ಇರುವುದು ಅಜ್ಜ ಅಜ್ಜಿ ಅವರೊಟ್ಟಿಗೆ, ಮತ್ತು ನಮ್ಮ ಹತ್ರ ಇರುವುದು ತುಂಬ ಕಮ್ಮಿ. ನಾನು ಅಂದರೆ ಬೆಳಿಗ್ಗೆ ಹೋದರೆ ಸಂಜೆ ಬರೋದು, ಬಂದರೆ ಆಯ್ತು, ಇಲ್ಲದ್ರೆ ಇಲ್ಲ, ಆ ಥರ ಆಗಿರುವಾಗ ಅವಳ ಮನಸ್ಥಿತಿ ಅಂದರೆ ತುಂಬ ಒಳ್ಳೆಯದಿರ್ತದೆ. ಯಾರಿಗೂ ಬೇಜಾರು ಕೊಡುವಳಲ್ಲ, ಬೇಜಾರಾದರೆ ಮತ್ತೆ ಮಾತಾಡಲ್ಲ, ಆ ಥರ ಎಲ್ಲವನ್ನು ತಾಯಿ ನೋಡ್ಕೊಳ್ತಾಳೆ. ನಾನು ಅಂದರೆ ಬರೋದು, ನಾನು ಇದ್ದರೆ ಆಯ್ತು, ಇಲ್ಲದ್ರೆ ಇಲ್ಲ. ಅದೇ ಹೇಳಿದೆಲ್ಲ ನಮ್ಮ ಕೆಲಸ ಹೇಗಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದು ಹೋಗೋದು, ಸಂಜೆ ಇವರು ಮಲಗಿದ ಮೇಲೆ ಬಂದರೂ ಆಯಿತು, ಇಲ್ಲದ್ರೆ ಬೇರೆ ಕಡೆ ಕೆಲಸ ಹೋದರೂ ಆಯಿತು ಹಾಗೆ.
ನಾನು Saint Aloysius English Medium School ಉರ್ವಾದಲ್ಲಿ ಕಲಿತಿದ್ದೇನೆ. ನಾನು ನೆಕ್ಸ್ಟ್ ಈಗ ಫಿಫ್ತ್ ಸ್ಟ್ಯಾಂಡರ್ಡ್. ನನ್ನ ಮನೆಯಲ್ಲಿ ಅಪ್ಪ, ಅಮ್ಮ, ಅಣ್ಣ ಮತ್ತು ನಾನು, ನಾವು ನಾಲ್ಕೇ ಜನ ಇರೋದು. ನನ್ನಮ್ಮ ಬ್ಯೂಟಿಷಿಯನ್, ತಂದೆ ಬ್ಯಾಟ್ರಿ ಕೆಲಸ ಮಾಡ್ತಾರೆ, ಇನ್ವರ್ಟರ್ಸ್ ಎಲ್ಲ. ನಾನು ಈ ಶಾಲೆಯಲ್ಲಿ ಭರತನಾಟ್ಯಂ ಕ್ಲಾಸ್ ಹಾಗೆಲ್ಲ ಹೋಗ್ತೇನೆ ಆ್ಯಂಡ್ ವೆಸ್ಟರ್ನ್ ಡ್ಯಾನ್ಸಲ್ಲಿ ಕೂಡ ಇದ್ದೇನೆ.